ಹದಿನಾರನೇ ವರ್ಷದ ಗಣೇಶ ಮಹೋತ್ಸವ ಆಚರಣೆ ಹಿನ್ನೆಲೆ ವರಸಿದ್ದಿ ವಿನಾಯಕ ಸೇವಾ ಸಮಿತಿಯಿಂದ ರಕ್ತದಾನ ಶಿಬಿರ ಆಯೋಜನೆ. ಚಿತ್ರದುರ್ಗ ನಗರದ ಐಯುಡಿಪಿ ಆರನೇ ಕ್ರಾಸ್ ನಿವಾಸಿಗಳಿಂದ ಆಯೋಜನೆ. ನಾಗರಕಟ್ಟೆ ಹಾಗೂ ಸಿದ್ಧಿವಿನಾಯಕ ಧಾರ್ಮಿಕ ಸಾಂಸ್ಕೃತಿಕ ಟ್ರಸ್ಟ್ನಿಂದ ಆಯೋಜನೆ. ಸಮಿತಿ ಸದಸ್ಯರಾದ ಜನಾರ್ದನ್, ಕಿರಣ್, ಮಧು, ರಂಗಸ್ವಾಮಿ, ಕೃಷ್ಣಮೂರ್ತಿ, ರವಿ, ಅನಿಲ್ ಕುಮಾರ್, ವರುಣ್, ಕಾರ್ತಿಕ್, ಚೇತನ್, ಸೂರಜ್ ರೆಡ್ಡಿ, ಸುನೀಲ್, ಶಿವು, ಮಂಜುನಾಥ್ ರೆಡ್ಡಿ ಅವರಿಂದ ಆಯೋಜನೆ. ಏರಿಯಾದ ಹತ್ತಾರು ಮಂದಿಯಿಂದ ರಕ್ತದಾನ ಶಿಬಿರದಲ್ಲಿ ಭಾಗಿ. ಕಳೆದ ಹದಿನಾರು ವರ್ಷಗಳಿಂದ ವಿಜೃಂಭಣೆಯಿಂದ ಜರುಗುತ್ತಿರುವ ಆಚರಣೆ. ಹದಿನಾರನೇ ವರ್ಷದ ಗಣೇಶ ಮಹೋತ್ಸವ ಆಚರಣೆ ಹಿನ್ನೆಲೆ ವರಸಿದ್ದಿ ವಿನಾಯಕ ಸೇವಾ ಸಮಿತಿಯಿಂದ ರಕ್ತದಾನ ಶಿಬಿರ ಆಯೋಜನೆ. ಚಿತ್ರದುರ್ಗ ನಗರದ ಐಯುಡಿಪಿ ಆರನೇ ಕ್ರಾಸ್ ನಿವಾಸಿಗಳಿಂದ ಆಯೋಜನೆ. ನಾಗರಕಟ್ಟೆ ಹಾಗೂ ಸಿದ್ಧಿವಿನಾಯಕ ಧಾರ್ಮಿಕ ಸಾಂಸ್ಕೃತಿಕ ಟ್ರಸ್ಟ್ನಿಂದ ಆಯೋಜನೆ. ಸಮಿತಿ ಸದಸ್ಯರಾದ ಜನಾರ್ದನ್, ಕಿರಣ್, ಮಧು, ರಂಗಸ್ವಾಮಿ, ಕೃಷ್ಣಮೂರ್ತಿ, ರವಿ, ಅನಿಲ್ ಕುಮಾರ್, ವರುಣ್, ಕಾರ್ತಿಕ್, ಚೇತನ್, ಸೂರಜ್ ರೆಡ್ಡಿ, ಸುನೀಲ್, ಶಿವು, ಮಂಜುನಾಥ್ ರೆಡ್ಡಿ ಅವರಿಂದ ಆಯೋಜನೆ. ಏರಿಯಾದ ಹತ್ತಾರು ಮಂದಿಯಿಂದ ರಕ್ತದಾನ ಶಿಬಿರದಲ್ಲಿ ಭಾಗಿ. ಕಳೆದ ಹದಿನಾರು ವರ್ಷಗಳಿಂದ ವಿಜೃಂಭಣೆಯಿಂದ ಜರುಗುತ್ತಿರುವ ಆಚರಣೆ.
ಕೊಯ್ದು ಬಿಡ, ಹಿಂಗೆ ಕೊಯ್ದು ಬಿಡು, ಬರ್ತದೆ. ನಮ್ಮ ಮಾವ.